ಮಂಜ, ಮಂಜ, ಲೋ ಮಂಜ, ಯಾಕಲ್ಲ ಪ್ರದೀಪ ಹೇಳೋ ಹೊತ್ಕೆಲೆ ಬಂದಿದೀಯ ಮಂಜ ಮಂಜ ಅನ್ಕೊಂಡು? ಹಾ, ಅವನಿನ್ನೂ ಕಾಪಿ ಕುಡಿತಾ ಇದ್ದಾನೆ ಒಳಗೆ, ತಡಿ ಒಂದ್ರ ಒಟ್ಟು ಬರ್ತಾನೆ. ಪುಟ್ರಂಗಜ್ಜಿ, ಹ್ಞೂ, ಮತ್ತೆ ಸ್ಕೂಲಾಗೆ ಹೋಮ್ವರ್ಕ್ ಕೊಟ್ಟಿದ್ರು, ಅವನು ಮರ್ತೇವನೇನೋ ಅಂತ ಈ ನೆನ್ಪುಸಕ್ ಬಂದೆ. ಹ್ಞೂ, ಬರ್ದೇವನೋ ಬರ್ದಿಲ್ವೋ, ಪಾಪ ನನ್ನ ಫ್ರೆಂಡ್ ಅಲ್ವೇ ಅವನು. ಹ್ಞೂ, ಅದಕ್ಕೆ ಏಳೋಗನಂತ ಬಂದೆ ಕಣಜ್ಜಿ, ಅಷ್ಟೇನಾ. ಹ್ಞೂ, ಅಲ್ಲ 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 ಶನ್ ಬಿತ್ರ ಕಣ ನೀನು. ಹಾಂ, ನೀನು ಓದ್ಕೊಂಬದಕ್ಕೆ ಬರ್ಕೊಂಬದ್ ಕೇಳಕ್ ಬಂದಿಲ್ಲ, ಯಾತೋ ನಾಸ್ತಿ ಇಟ್ಕೆ ಮಾಡಕ್ಕೆ ಕರ್ಕೊಂಡೋಗಕ್ ಬಂದಿದ್ದೆ ಮಂಜುನ, ನನಗೆ ಗೊತ್ತೈತಿ ನಿಮ್ಮ ಆಟಗಳೆಲ್ಲನ. ಹೋಮ್ವರ್ಕ್ ಕೊಟ್ಟವ್ರಂತೆ ಮೇಷ್ಟ್ರು, ಹೋಮ್ವರ್ಕ್ ಕೊಟ್ಟಿರೋದನ್ನ ಮಂಜು ಹೇಳಕ್ ಬಂದೇನಂತ ಇವನು. ಲೇ ಲೇ ನಾಟಕಗಾರ ನನ್ನ ಮಗನೇ, ಆಹಾ, ನಾನು ನಿಮ್ಮ ಅಪ್ಪಗಿನೂ ದೊಡ್ಡಳು. ಹಾಂ, ನಂತಗೆ ನೀನು ಬುಲ್ಡೆ ಬಿಡಕ್ ಬರಬೇಡ. ಹಾಂ, ಬತ್ತಂತಡಿ ಒಂದ್ರ ಒಟ್ಟು ಮಂಜ. ಇಲ್ಲ ಕಣಜ್ಜಿ, ನಿಜವಾಗ್ಲೂ ಅದಕ್ಕೆ ಬಂದಿರೋದು. ಹ್ಞೂ, ಬೇಕಾದ್ರೆ ಮಂಜು ಬರಲಿ, ಅವನಿಗೆ ಅವನ ತಗಿ ಹೇಳಿಸ್ತೀನಿ ಹೇಳು. ಪಾಪ, ಏ ಮಂಜಣ್ಣ, ಪಾಪ ಬಾರೋ, ಇವ್ ಪ್ರದೀಪ್ ಯಾಕೆ ಹುಡಿಕೆ ಬಂದೇವ್ ನೀನು? ಬಾರ ಬಾರ ಇಲ್ಲಿ.
ಯಾಕ ಪ್ರದೀಪ ಹುಡಿಕೆ ಬಂದಿದ್ಯಾ ಎದ್ದ ದಾಸ್ಕೆಲೆನ? ಏನ್ ಹೇಳು.
ಲೋ ಮಂಜ, ಅದೇ ಕಣಲ್ಲ, ಮೇಷ್ಟ್ರು ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ಕೇಳೋಣ ಅಂತ ಬಂದಿದ್ದೆ. ನೀನ್ ಬರ್ದಿದ್ಯಾ ಬರ್ದಿಲ್ವೋ ಅಂತನ, ಪಾಪ ಮರ್ತಿದ್ರೆ ನೆನಪುಸನ ಅಂತ ಬಂದೆ. ಹ್ಞೂ, ಬರ್ದಿದ್ಯಾ ಮಂಜ ಹೋಮ್ವರ್ಕ?
ಯಾವ ಹೋಮ್ವರ್ಕ್ ಅಲ್ಲ ಪ್ರದಿ? ನನಗಿನ ಮೇಷ್ಟ್ರು ಯಾವ್ದಾನ ಹೋಮ್ವರ್ಕ್ ಕೊಟ್ಟಿದ್ರೆ ನಂಗೆ ಯಾಕೋ ಗ್ಯಾಪ್ನಕ್ ಗೊತ್ತಿಲ್ಲಪ್ಪ. ಯಾವ ಹೋಮ್ವರ್ಕ?
ನನ್ನ ಮಗನೇ ಮಂಜ, ಬಾರಲೋ ಹತ್ರಕ್ಕೆ, ಏನೋ ಹೇಳ್ಬೇಕು ನಿಂಗೆ, ಬಾ ಇಲ್ಲಿ.
ಏನ ಪ್ರದಿ, ಏನೋ ಹೇಳ್ಬೇಕು ಅಂತಿದ್ದೆ ಗುಸ ಗುಸ ಪಿಸ ಪಿಸ ಅಂತಾನ. ಏನ್ ಹೇಳು ನನ್ನ ಮಗನೇ, ನಮ್ಮ ಅಜ್ಜಿ ಐತೆ, ಯಾತೋ ಅದು ಇದು ಅಂತ ಹೇಳ್ಬೇಡ. ಹ್ಞೂ, ಸುಮ್ಮನೆ ಹೋಮ್ವರ್ಕ್ ಅಂತ ಹೇಳಿ ಹೊರಗೆ ಹೋಗೋದು ನಡಿ, ನಾವಿಬ್ರು ಮಾತಾಡ್ಕೊಂಬನ ಹೆಂಗ?
ಲೋ ಮಂಜ, ಅದೇ ಕಣಲ್ಲ, ಅವತ್ತು ಮಾತಾಡ್ಕೊಂಡಿದ್ವಲ್ಲ, ನಿಮ್ದು ಎಮ್ಮೆ ಐತೆ, ಎಮ್ಮೆ ಮೇಲೆ ಹೋಗೋಣ ಹೊಲ್ತಕ್ಕೆ ಅಂತ ಮಾತಾಡಿರ್ಲಿಲ್ವೇ? ಹಾಂ, ಎಮ್ಮೆ ಮೇಲೆ ಹೋಗೋಣ ಬಾರೋ, ಇವತ್ತು ಯಾರೂ ಇಲ್ಲ, ನಮ್ಮ ಅಪ್ಪಯ್ಯ ನಮ್ಮಮ್ಮ ಯಾರೂ ಇಲ್ಲ ಮಂತಾಗೆ. ನಿಮ್ಮ ಎಮ್ಮೆ ಗೊಡ್ಡ ಹೆಂಗುನು ಒದಿಯಲ್ಲ ಪದಿಯಲ್ಲ ನೋಡು, ಅದ್ರ ಮೇಲೆ ಕೂಕೊಂಡು ಹೊಲ್ತಕ್ಕೆ ಹೋಗಂ ಬಾ ಸುಮ್ಮನೆ.
ಏ ನನ್ನ ಮಗನೇ ಪ್ರದೇ, ನಮ್ಮ ಅಜ್ಜಿ ಇಲ್ಲೇ ಐತೆ ಸುಮ್ಕಿರಲಿ. ಎಮ್ಮೆ ಗೊಡ್ಡು ಬಿಚ್ಕೊಳೋದ್ರೆ ಏನಿಲ್ಲ, ಯಾಕೆ ಎತ್ತ ಅಂತ ಕೇಳ್ತೈತೆ. ನೀನು ಸುಮ್ಮನಿರಪ್ಪ ನೀನು, ಆಮೇಲೆ ತಲೆಗಿಲಿಗೆ ತಂದಿಯ ನೀನು. ಏನಿಲ್ಲ, ನಮ್ಮ ಅಜ್ಜಿಗೆ ಗೊತ್ತಾದ್ರೆ ನಿಜವಾಗ್ಲೂ ಕಿವೆ ಕಲ್ಲೆಲ್ಲ ಕೆತ್ತು ಬಿಡ್ತೈತೆ ಮ್ಯಾಕೆ. ಬೇಡ ಸುಮ್ಕಿರಲಿ, ಇನ್ನೊಂದೆರಡು ದಿನ ಸುಮ್ಕಿರು. ಭಾನುವಾರ ಹೆಂಗೋ ರಜೆ ಇರ್ತೈತಲ್ಲ, ಅವತ್ತಂಗೆ ಮಾಡೋಣ. ಇವತ್ತು ಬೇಡ ಕಣಲಿ ಪ್ರದಿ.
ಲೋ ನಿಧಾನಕ್ಕೆ ಮಾತಾಡಲು ಮಂಜ ನನ್ನ ಮಗನೇ, ಯಾಕೆ ಗೊತ್ತೇನೋ ಮಂಜಾನ ಹೇಳಿದ್ದು? ಹಾಂ, ಇವತ್ತು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಇಬ್ಬರು ಇಲ್ಲ ಕಂಡ್ಲ ಮಂತಗೆ, ಅದಕ್ಕೆ ಹೇಳ್ತಿರೋದು. ಹೆಂಗೋ ನಿಮ್ಮ ಅಪ್ಪಯ್ಯ ಮಂತಾಗಿರಲ್ಲ, ನಿಮ್ಮ ಅಮ್ಮಯ್ಯನು ನಿಮ್ಮ ಅಜ್ಜಿ ಒಳಗಿರ್ತಾರೆ. ಅವ್ರು ಯಾರು ಇಲ್ದಾಗ ದನ್ನ ಎಮ್ಮೆಗೊಡ್ಡು ಬಿಚ್ಕೊಂಡು ಸೀದಾ ಹೊಲ್ತಕ್ಕೆ ಹೋಗೋಣ. ನಮ್ಮ ಹುಣಸೆ ಗಿಡ ಐತಲ್ಲ, ಅಲ್ಲಿ ಆಸಿ ರೋಡ್ ಐತಲ್ಲ, ಅಲ್ಲಿ ಯಾರು ಕಾಮಲ್ಲ, ಅಲ್ಲಿ ಆಸಿ ಹೊಲ್ತಕ್ಕೆ ಹೋಗೋಣ. ಹೊಲ್ತಕ್ಕೆ ಹೋಗಿ ಕಟ್ಟಾಕ್ ಬರೋಣ. ಮ್ಯಾಲ ಹೋಗನ್ ಕಣು, ಎಮ್ಮೆ ಗೊಡ್ಡಿ ಮ್ಯಾಲ ಹೋಗ್ತಾ ಇದ್ರೆ ಆನೆ ಆನೆ ಮೇಲೆ ಹೋದಂಗೆ ಆಕೈತೆ, ಚೆನ್ನಾಗಿರೋದು ಕಣು. ಬಾರ್ಲ ಹೋಗನ್ ಮಂಜ ಎಮ್ಮೆ ಗೊಡ್ಡಿನ ಮೇಲೆ.
ಲೋ ಪ್ರದೇ, ನಂಗೆ ಯಾಕೋ ಭಯವಾಗ್ತಿತ್ತು ಕಣಲ್ಲ, ಬೇಡ ಇವತ್ತು ಭಾನುವಾರ ಸುಮ್ಕಿರಲು. ನಮ್ಮ ಅಜ್ಜಿ ಬೇರೆ ಇಲ್ಲಿ ನಿಂತಿತ್ಕೊಂಡು ನೋಡ್ಕೊಂಡು ನಾವೇನೋ ಮಾತಾಡ್ತಿರೋದು ನೋಡಿ ಕೇಳಿಸ್ಕೊಂಡ್ರೆ ಏನಿಲ್ಲ ಅಷ್ಟೇನ. ಮೇಷ್ಟ್ರ ತಕ್ಕ ಬಂದು ಹೇಳ್ತೈತೆ ಸ್ಕೂಲಾಗೆ. ಬೇಡ ಸುಮ್ಕಿರೋ, ಭಾನುವಾರ ಒಂದು ಸುಮ್ಕಿರಲು ಒಬ್ರದ್ದು ಜಾಸ್ತಿ ಮಾತಾಡ.
ಏಯ್, ಯಾತ ಇಬ್ರು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ಕೊಂತಿರೋದು? ಹಾ, ಏನು ಹೇಳ್ರದು? ಆ ಹೋಮ್ವರ್ಕ್ ಕೊಟ್ಟೆವ್ರೆ, ಹೋಮ್ವರ್ಕ್ ಬರ್ಕಮ್ಮನ ಅಂತ ಇಬ್ರು ಬಂದು ಅಲ್ಟೆ ಹೊಡ್ಕೊಂಡು ನಿಂತ್ಕೊಂಡಿದ್ದೀರಿ. ಅದೇನು ಹೇಳ್ರಿ ರತ್ನ? ಏಯ್ ಪ್ರದೀಪ, ಅದು ಯಾತ್ ಹೇಳಿ ನಡಿ ನಿಮ್ಮ ಮಂತಕ್ಕಿ. ಅದೇನು ಹೋಮ್ವರ್ಕ ಪಾಮರ್ಕ ಬರ್ಕ ಬರ್ಕಮಿಂತ್ರಿ ಇಬ್ರು. ಮಂಜುಗೂ ಹೇಳು ಅದೇನು ಬರ್ಕಮದು. ನಡಿ ನಿನ್ನ ಮಂತಕ್ಕಿನ್ನ. <laughs> ಅಜಯ್, ಪುಟ್ರಂಗಜ್ಜೆ, ಮತ್ತೆ ಮತ್ತೀಗ ಹೋಮ್ವರ್ಕು ಬರೆಯೋದು ನನ್ ತಗೈತೆ ನೋಟ್ ಪುಸ್ತಕ. ಅದಕ್ಕೆ ಮಂಜುನ ನಮ್ಮ ಅಂತ ಕರ್ಕೊಂಡೋಗಿ ಅಲ್ಲೇ ತೋರಿಸಿ ಅವನ್ನ ಕಳಿಸ್ತೀನಿ, ಇದನ್ನ ಇದನ್ನೇ ಬರಿಬೇಕು ಅಂತನ. ಪಾಪ ಅವನು ಮೇಷ್ಟ್ರದಾಗ ಒಯ್ಯಿಸ್ಕೊಂತಾನೆ ಏನನ ಬರಿಲ್ಲ ಅಂದರೆ. ಅದಕ್ಕೆ ನಾನು ನಮ್ಮ ಅಂತ ಕರ್ಕೊಂಡೋಗಿ ಎಲ್ಲ ತೋರಿಸಿ ಕಳಿಸ್ತೀನಿ. ಹೆಂಗ? ಹ್ಞೂ. ಎಲ ಎಲ ಬೊಡ್ಡಿ ಮಕ್ಕಳ, ನನಗೇ ಕಿವಿ ಉರ್ಸಕ್ಕೆ ಬತ್ತಿದಿರಲ್ಲ ನೀವೇನೋ ಮಾಡ್ಕ ಮಾತಾಡ್ಕೊಂಡ್ರಿ ಕಣ ನೀವು. ಹಾಂ, ಎಮ್ಮೆ ಗೂಟ ದನ ಹೊಲ್ತಕ್ ಹೋಗೋಣ ಭಾನುವಾರ ಯಾತ್ಯಾತ ಮಾತಾಡ್ಕೊಂಡ್ರಿ. ಈ ಆಳದ ಕಿವಿ ಏನು ಕೇಳಿಸ್ತಿಲ್ಲ. ಆದರೂ ನಿಮ್ಮ ಮ್ಯಾಲೆ ಯಾಕೋ ನನಗೆ ಅನುಮಾನ. ಸರಿ ಸರಿ ಆತು ಹೋಗ್ರಿ, ನಂಗೆ ಗೊತ್ತೈತಿ ಏನು ಮಾಡ್ಬೇಕು ಅಂತನ. ಹೋಗ್ರಿ, ಓದ್ಕೊಂಬದ ಬರ್ಕೊಂಬದ ಮಾಡ್ಕೊ ಹೋಗ್ರಿ. ಹ್ಞೂ, ಬಾರ ಮಂಜ ನಮ್ಮ ಅಂತಕ್ಕೆ ಹೋಗೋಣ. ಅಲ್ಲಿ ಹೆಂಗೋ ನೋಟ್ ಪುಸ್ತಕ ಐತಲ್ಲ, ಅದ್ರಾಗ ನೋಡ್ಕೊಂಬರಿವಿಂತೆ, ಬಂದು ಮಂತಕ್ಕೆ ಬರಿವಿಂತೆ ಬಾ.
ಅಜ್ಜಿ, ಮತ್ತೆ ಮತ್ತೀಗ ಪ್ರದೀಪರ್ ಮಂತಕ್ಕೆ ಹೋಗಿ ಹೋಮ್ವರ್ಕ್ ಪುಸ್ತಕನ ನೋಡ್ಕೊಂಬತ್ತೀನಿ ಕಣಜ್ಜಿ. ನೋಟ್ ಪುಸ್ತಕನ ಏನೇನು ಬರಿಬೇಕು ಅಂತನ ಹೋಗಿ ಬರ್ತೀನಿ ಕಣಜ್ಜಿ ಅವ್ರ ಮಂತಕ್ಕೆ.
ಹ್ಮ್. ಬಯಸ್ತಾ ಅಂದ್ರು ಬಯಸ್ತಾ ನನ್ನ ಮೊಮ್ಮಗ. ಹ್ಞೂ, ಎಲ್ಗನ ಹೋಗ್ಬೇಕು ಅಂದ್ರೆ ಈ ಅಜ್ಜಿ ಕೇಳ್ದಂಗೆ ಎಲ್ಗೂ ಹೋಗಲ್ಲ. ಸರಿ ಸರಿ ಆತು, ಹೋಗ್ಬಾ, ಭಯವಾಗ ಹೋಗ್ಬಾ ಎಷ್ಟೇನ.
ನಡಿಯ ಪ್ರದೀಪ, ನಾನು ರಪ್ಪನ್ ಬಂದು ಓದ್ಕೋಬೇಕು ಕಂಡು ನಡಿ.
ಕಳ್ಳನ ಮಕ್ಕಳು ಇವರಿಬ್ರು ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ. ಆದರೆ ಇವ್ರ ಹಿಂದೆ ಹೋಗಿ ಅವ್ರು ಏನು ಮಾಡ್ತಾರೆ ಅಂತ ನಾನು ನೋಡಲೇಬೇಕು ನಾನು. ಲೋ ಮಂಜ, ನಿಮ್ಮ ಅಪ್ಪ ಎಮ್ಮೆಗೊಡ್ಡು ಇಲ್ಲೇ ಕಟ್ಟಾಕಿತ್ಕಂಡ, ಹೊರ್ಕೊಂಡು ಹೋಗೋದು ನಡಿ ನಡಿ, ಹೊಲ್ತಕ್ ಹೋಗೋದು ನಡಿಯೋ.
ಲೋ ಪ್ರದೀಪ, ಬ್ಯಾಡ ಕಣಲ್ಲ, ತಿರ್ಗಾ ಎಮ್ಮೆಗೊಡ್ಡು ಕಿತ್ಕೊಂಡು ಎಲ್ಗನ ಓಡೋಗನ, ನಾವು ಕೆಳಗಿಳಿಕ್ ಬೀಳನ, ಎಮ್ಮೆ ನಮ್ಮನ್ ತುಳಿಯನ, ಬ್ಯಾಡ ಕಣಲು. ನಾವ್ ಎಮ್ಮೆಗೊಡ್ಡ ಮೇಲೆ ಹೋಗೋದು ಯಾರನ್ನ ನೋಡಿ ನಮ್ಮ ಅಜ್ಜಿಗೆ ಹೇಳಿ ನಮ್ಮ ಅಪ್ಪಯ್ಯರಿಗೆ ಹೇಳಿ ಏನಿಲ್ಲ ಕಣಲ್ಲ, ಏರಿಕೆ ಬಿಡ್ತಾರೆ ಕಣಲು. ಬ್ಯಾಡ ಕಣಲ್ಲ ಪ್ರದೀಪ್, ಪ್ಲೀಸ್ ಕಣಲು, ಭಾನುವಾರ ಹೋಗೋಣ.
ಲೋ ನೀನು ಯಾಕಲ್ಲ ಎದರ್ಕೊಂಡು ಸಾಯ್ತಿ ಹಂಗೇನ? ಮೊದಲು ನನ್ಕಿನ್ನ ಮುಂಚೆ ನೀನು ಎಮ್ಮೆಗೊಡ್ಡು ಬಿಚ್ಕೊಂಡು ನಿಂತ್ಕೊಂತಿದ್ದೆ, ಬಾರಲ್ಲ ಹೋಗೋಣ ಅದ್ರ ಮೇಲೆ ಕೂಕೊಂಡು ಅಂತಾನ. ಇವಾಗ ಎದ್ರಕೊಂಡು ಸಾಯ್ತಾನ ನನ್ನ ಮಗ. ನಾನೇ ಕರಿತಾ ಇದ್ದೀನಿ ಬಾರ್ಲ ಹೋಗೋಣ ಬಾರ್ಲ ಹೋಗೋಣ ಅಂತಾನ. ಹ್ಞೂ ಹಂಗೆ ಎದ್ರಕೊಂಡು ಸಾಯ್ತಾನೆ ಎದ್ರು ಪುಕ್ಕಲ್ ನನ್ನ ಮಗ. ಥೂ.
ಓ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಅಂದ್ರೆ ಎಲ್ಗೋ ಹೋಗ್ಯವ್ರು ಇವತ್ತು, ಅದಕ್ಕೆ ನೀನು ಗಮ್ತಿದ್ಯಾ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನ ಮಂತಾಗಿದ್ದಿದ್ರೆ ನಿನಗೂ ಗೊತ್ತಾಗೋದು. ಲಂಬಡಿ ಸರಿಯಾಗಿ ಏರಿಕರು, ಅವಾಗ ನೀನು ಸುಮ್ಮನಿರ್ತಿದ್ದೆ. ಈಗ ನಮ್ಮ ಅಪ್ಪಯ್ಯನ ನಮ್ಮ ಅಮ್ಮಯ್ಯನ ನಮ್ಮ ಅಜ್ಜಿನ ಯಾರನ್ನ ನೋಡಿದ್ರೆ ಏನು ಮಾಡೋದು ನಾನು? ಆ ಬಂದ್ಬಿಟ್ಟ ಇಲ್ಲಿ ಹೇಳಕ್ಕಿಲ್ಲಿ ಹೋಗಾಸ್ಕಿ.
ಈಗ ಹೆಂಗಪ್ಪ ನಿಮ್ಮ ಬತ್ತಿಯ ಬರಲ್ಲಪ್ಪ ಎಮ್ಮೆ ಗೊಡ್ಡಿನ ಮೇಲೆ ಹೋಗಕ್ಕೆ?
ಓ, ಈ ನನ್ನ ಮಗ ಬಿಡಲ್ಲಪ್ಪ. ಸರಿ ಈಗಳೇ ಪ್ರದೀಪ, ನಾನಂತೂ ಮ್ಯಾಲ್ ಕುಕಮಲ್ಲ, ನೀನೇ ಮೊದಲು ಕುಕಬೇಕು, ಹೆಂಗ್ ಸರಿನಾ?
ಲೋ ಲೋ ಮಂಜ, ಇವನು ಒಳ್ಳೆ ಕಣ. ನಿಮ್ಮ ಎಮ್ಮೆಗೊಡ್ಡು ನಿಮಗೆ ರೂಢಿ ಆಗೈತಿ, ನನಗೆಲ್ಲಿ ರೂಢಿ ಆಗೈತಿ. ಅದಕ್ಕೆ ನೀನು ಮೊದಲು ಎಮ್ಮೆಗೊಡ್ಡಿ ಮೇಲೆ ಕೂಕ, ಆಮೇಲೆ ನಾನು ಬೇಕಾದ್ರೆ ನೀನು ಇಳಿದಿದ್ಮೇಲೆ ನಾನು ಕೂಕಂತೀನಿ.
ಹ್ಞೂ ಸರಿ ಆತು, ಎಲ್ಲದಕ್ಕೂ ನನ್ನೇ ಬಿಡ್ತಾನೆ ನನ್ನ ಮಗ ಮುಂದೆ, ಇವನು ಮುಂದಕ್ಕೆ ಹೋಗಲ್ಲ ಯಾವ್ದಕ್ಕೂ. ಸರಿ ಆತು, ನಾನೊಂದು ಕ್ಷಣ ಕುಕಂತೀನಿ, ಆಮೇಲೆ ನೀನೇ ಎಮ್ಮೆ ಗೊಡ್ಡೆ ಮೇಲೆ ಕುಕಬೇಕು, ಸರಿನಾ?
ಹ್ಞೂ ಹ್ಞೂ ಸರಿ ಆತಂಗಾರೆ. ನೀನು ಕೂಕಂಡು ಇಳಿ, ಆಮೇಲೆ ಬೇಕಾದ್ರೆ ನಾನೇ ಕೂಕಂತೀನಿ. ಯಾಕೆಂದರೆ ನಿಮ್ದಲ್ವೇ ಎಮ್ಮೆಗೊಡ್ಡು, ನಿನಗೆ ರೂಢಿ ಐತಿ, ನಿನ್ನ ಮೈ ಸವರಿ ಹತ್ಕೊಂಡ್ರೆ ಸುಮ್ಮನಿರ್ತೈತಿ, ನಾನು ಕೂಕಂಡ್ರೆ ಕುಣ್ದಾಡ್ತೈತಿ. ಅದಕ್ಕೆ ಹೇಳಿದ್ದೆ ನಿನಗೆ, ಫಸ್ಟು ನೀನು ಕೂಕ, ಆಮೇಲೆ ನಾನು ಕೂಕಂತೀನಿ.
ಈಗಲೇ ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಏನನ್ನ ಕೇಳಿರ್ ನೀನು ಹೇಳಂಗಿಲ್ಲ, ನಾನೇನು ಹೇಳ್ಬಿಡ್ತೀನಿ ಅಷ್ಟೇ. ಪ್ರದೀಪನೇ ಕರ್ದ ನಾನು ಬಂದೆ ಅಂತಾನ, ಸರಿನಾ?
ಓ ಸರಿ ಕಣ್ ನಡಿಯಲ್ಲ.
ಓಪ ಓಪ ಓಪ, ನಾನು ಮಂಜ ಬಂದೆ ಬಂದೆ, ಓಪ.